ಕನ್ನಡದ ಹ್ಯಾಂಡ್ಸಮ್ ನಟರ ಪೈಕಿ ಅಜಯ್ ರಾವ್ ಕೂಡ ಒಬ್ಬರು. ಅವರು ಸುಮಾರು ಮೂವತ್ತೊಂದು ಕನ್ನಡ ಚಿತ್ರದಲ್ಲಿ ನಟಿಸಿದ್ದಾರೆ. ಇನ್ನು ಕೆಲವು ಚಿತ್ರಗಳು ಆಗ್ತಾ ಇದೆ, ಬಿಡುಗಡೆಗೆ ಬಾಕಿ ಇದೆ. ಸದ್ಯಕ್ಕೆ ಅವರ ಯುದ್ಧಕಾಂಡ ಚಿತ್ರ ಹಿಟ್ ಲಿಸ್ಟ್ ಸೇರಿದೆ, ಹಿಟ್ಟಾಗಿದೆ. cinema ನೋಡಿದವರೆಲ್ಲ ಚೆನ್ನಾಗಿದೆ ಅಂತಾರೆ. ಹಾಗೆ ಅವರು ಸುಮಾರು ಸಿನಿಮಾದಲ್ಲಿ ನಟಿಸಿದ್ದಾರೆ. ಮೊದಲಿಗೆ ಎಕ್ಸ್ಕ್ಯೂಸ್ ಮೀ ಚಿತ್ರದಲ್ಲಿ ಇವರು ನಟಿಸಿದ್ದಾರೆ. ಸೂರ್ಯ, ಗ್ರೀನ್ ಸಿಗ್ನಲ್, ಓ ಪ್ರಿಯತಮೆ, ಅಮೃತವಾಣಿ, ಹೆತ್ತರೆ ಹೆಣ್ಣನ್ನೇ ಹೆರಬೇಕು, ಗಣೇಶ, ಕನ್ನಡ ನಾಡಲ್ಲಿ ಹುಟ್ಟಬೇಕು, ತಾಜ್ ಮಹಲ್, ಜಾಜಿ ಮಲ್ಲಿಗೆ, ಪ್ರೇಮ ಕಹಾನಿ, ಕೃಷ್ಣ ಲವ್ ಸ್ಟೋರಿ, ಮನಸ್ಸಿನ ಮಾತು, ಬ್ರೇಕಿಂಗ್ ನ್ಯೂಸ್, ಅದ್ವೈತ, ಮನದ ಮರೆಯಲ್ಲಿ, ರೋಜ್, ಜೈ ಬಜರಂಗಿ ಬಲಿ, ಕೃಷ್ಣಲೀಲಾ, ಎಂದೆಂದಿಗೂ, ಸೆಕೆಂಡ್ ಹ್ಯಾಂಡ್ ಲವರ್, ಮಾಮೂಟಿ ಅಂಗಡಿ, ಕೃಷ್ಣ ರುಕ್ಕು, John Johnny Janardhana, Dhairyam, Krishna son of C M, ತಾಯಿಗೆ ತಕ್ಕ ಮಗ, ಆನಂತರ Krishna talkies, love you Rachchu, Shokilala, ಆನಂತರ ಈಗ ಯುದ್ಧಕಾಂಡ, ನಂತರ ಮುಂದೆ ದಂಡಯಾತ್ರೆ ಕೂಡ ಬರಲಿದೆ ಅಂತ ಹೇಳ್ತಾ ಇದ್ದಾರೆ. ಅಜಯ್ ರಾವ್ ಕೇವಲ ನಟರಾಗಿ ಮಾತ್ರ ಕನ್ನಡ ಚಿತ್ರರಂಗದಲ್ಲಿ ಕಾಣಿಸಿಕೊಂಡಿಲ್ಲ, ನಿರ್ಮಾಪಕರಾಗಿ ಕೂಡ ಕಾಣಿಸಿಕೊಂಡಿದ್ದಾರೆ. ಇನ್ನು ಮುಂದೆ ಒಳ್ಳೊಳ್ಳೆಯ ಕನ್ನಡ ಚಿತ್ರಗಳನ್ನು ತೆರೆಗೆ ತರಬೇಕು ಅಂತ ಅವರು ಹೇಳ್ತಾ ಇದ್ದಾರೆ. ಹಾಗಾಗಿ ಇನ್ನು ಅನೇಕ ಒಳ್ಳೆಯ ಚಿತ್ರಗಳನ್ನು ಅವರಿಂದ ನಿರೀಕ್ಷೆ ಮಾಡಬಹುದು. ಸದ್ಯ ಯುದ್ಧಕಾಂಡ ಸಕ್ಸಸ್ಸಲ್ಲಿದ್ದಾರೆ. ಇನ್ನಷ್ಟು ದೊಡ್ಡ ಮಟ್ಟಿನ ಸಕ್ಸಸ್ ಮುಂದಿನ ಚಿತ್ರಗಳು ಕಾಣಲಿ ಅಂತ, ಇನ್ನಷ್ಟು ಹೊಸ ರೀತಿಯ ವಿಭಿನ್ನ ರೀತಿಯ ಚಿತ್ರಗಳು ಕನ್ನಡ ಚಿತ್ರರಂಗಕ್ಕೆ ಕೊಡಲಿ ಅಂತ ನಮ್ಮ ಆಶಯ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೆ ಮುಂದಿನ ಕಥೆಯೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.